ಉತ್ತರ ಕನ್ನಡ ಜಿಲ್ಲೆಯನ್ನ ತಲ್ಲಣಗೊಳಿಸಿದ್ದ ಶಿರೂರು ಟೋಲ್ ಬಳಿ ನಡೆದ ಆಂಬ್ಯುಲೆನ್ಸ್ ಅಪಘಾತದಲ್ಲಿ ಮೃತಪಟ್ಟ ತಾಲೂಕಿನ ಹಾಡಗೇರಿ ಮುಟ್ಟ ಗ್ರಾಮದ ಮಂಜುನಾಥ್ ನಾರಾಯಣ್ ನಾಯ್ಕ್ ಅವರ ಕುಟುಂಬಕ್ಕೆ ಸೇಫ್ ಸ್ಟಾರ್ ಸೌಹಾರ್ದ ಸಹಕಾರಿ ನಿಯಮಿತದಿಂದ ಜನತಾ ವೈಯಕ್ತಿಕ ಅಪಘಾತ ಉಚಿತ ವಿಮೆ ಯೋಜನೆ ಅಡಿಯಲ್ಲಿ ಒಂದು ಲಕ್ಷದ ಪರಿಹಾರದ ಚೆಕ್ ಅನ್ನು ಹೊನ್ನಾವರ ಶಾಖೆಯಲ್ಲಿ ವಿತರಿಸಲಾಯಿತು. ಸಹಕಾರಿಯ ಅಧ್ಯಕ್ಷ ಜಿಜಿ ಶಂಕರ್ ಮಾರ್ಗದರ್ಶನದಲ್ಲಿ ಪರಿಹಾರದ ಚೆಕ್ ಅನ್ನು ವಿತರಿಸಿ ಮಾತನಾಡಿದ ಸಹಕಾರಿಯ ನಿರ್ದೇಶಕ ಹಾಗೂ ಹೊನ್ನಾವರ ಶಾಖೆಯ ಡಿಡಿಸಿ ಅಧ್ಯಕ್ಷ ಲಿಫರ್ಡ್ ರೋಡ್ರಿಗಸ್, ಕುಟುಂಬದ ಆಧಾರ ಸ್ತಂಭಗಳನ್ನು ಕಳೆದುಕೊಂಡ ನೊಂದವರ ಕುಟುಂಬಕ್ಕೆ ಸಾಂತ್ವನದ ರೂಪದಲ್ಲಿ ಸಹಕಾರಿಯ ಯೋಜನೆಗಳಿಂದ ಆರ್ಥಿಕ ಸಹಾಯವಾಗುತ್ತಿರುವುದು ಯೋಜನೆಯ ಸಾಫಲ್ಯತೆಯನ್ನ ತೋರುತ್ತದೆ. ಮಂಜುನಾಥ್ ನಾಯ್ಕರು ಎರಡ್ ಸಾವಿರದ ಹನ್ನೆರಡರಲ್ಲಿ ಪಿಗ್ಮಿ ಸಂಗ್ರಾಹಕರ ಮೂಲಕ ಜೆಪಿಎ ಖಾತೆ ತೆರೆದು ಸಹಕಾರಿಯ ಈ ಉಚಿತ ವಿಮಾ ಯೋಜನೆಗೆ ಒಳಪಟ್ಟಿದ್ದರು. ಸಹಕಾರಿಯ ಜೆಪಿಎ ಹಾಗೂ ಜೀವನ ಮೌಲ್ಯ ಯೋಜನೆಗಳು ನೊಂದ ಸದಸ್ಯರ ಗ್ರಾಹಕರುಗಳ ಕುಟುಂಬಕ್ಕೆ ಆರ್ಥಿಕ ಸ್ಥೈರ್ಯದ ಬಲವನ್ನ ತುಂಬುತ್ತದೆ ಎಂದು ಹೇಳಿದರು. ಮೃತರ ಪತ್ನಿ ಶಾರದಾ ನಾಯ್ಕ್, ಪುತ್ರ ಜೀವನ್ ನಾಯ್ಕ್ ರವರೊಂದಿಗೆ ಪರಿಹಾರದ ಚೆಕ್ ಅನ್ನ ಪಡೆದರು. ಈ ಸಂದರ್ಭದಲ್ಲಿ ಸಹಕಾರಿಯ ನಿರ್ದೇಶಕರುಗಳಾದ G R Hegde, L J Patgar, Patron Fernandes, Narasimha Patgar, Subray Bhat Kumta, Venkataraman Kimanikar, Rajesh Desai Karwar, Nagesh Devadiga Bhatkal, general manager Mahesh Shetty, A G M Edwin Rebello, chief manager Vasant Naik, ಸಿಬ್ಬಂದಿಗಳು, ಕೋಆರ್ಡಿನೇಟರ್ಗಳು, ಸದಸ್ಯರುಗಳು ಉಪಸ್ಥಿತರಿದ್ದರು. ಹೊನ್ನಾವರ ಶಾಖೆಯ ಸೀನಿಯರ್ ಮ್ಯಾನೇಜರ್ ಕೇಶವ್ ತಾಂಡೇಲ್ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ರೈತರ ದೈನಂದಿನ ಬದುಕು ಬವಣೆಯನ್ನ ಅನಾವರಣಗೊಳಿಸುವ ಶ್ರೀಮಂತ ಚಲನಚಿತ್ರವನ್ನ ನಿರ್ಮಿಸಿದ್ದು, ರೈತರೇ ಜಗತ್ತಿನ ಅತಿದೊಡ್ಡ ಶ್ರೀಮಂತ ಎಂದು ಸಾಕ್ಷೀಕರಿಸುವ ಮರೆಯಾಗುತ್ತಿರುವ ಗ್ರಾಮೀಣ ಕಲೆಗಳ ಸಂಭ್ರಮವನ್ನ ಪ್ರೇಕ್ಷಕರಿಗೆ ನೀಡಲು ಚಲನಚಿತ್ರ ಏಪ್ರಿಲ್ ಹದಿನಾಲ್ಕರಂದು ರಾಜ್ಯದಾದ್ಯಂತ ಎರಡ್ನೂರಕ್ಕೂ ಹೆಚ್ಚು ಸ್ಕ್ರೀನ್ಗಳಲ್ಲಿ ತೆರೆಗೆ ಬರಲಿದೆ ಎಂದು ಶ್ರೀಮಂತ ಚಲನಚಿತ್ರದ ಸಹ ನಿರ್ದೇಶಕ ಶಿವರಾಜ್ ದಳವಾಯಿ ತಿಳಿಸಿದರು. ಕಾರವಾರ ನಗರದ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡುತ್ತಿದ್ದ ಅವರು, ಶ್ರೀಮಂತ ಚಲನಚಿತ್ರವನ್ನ ಪ್ರತಿಯೊಬ್ಬರಿಗೂ ಮುಟ್ಟಿಸುವಂತಾಗಲು ಚಿತ್ರತಂಡ ಪ್ರತಿ ಜಿಲ್ಲೆಗೆ ಹೋಗಿ ಪತ್ರಿಕಾಗೋಷ್ಠಿಯನ್ನ ನಡೆಸುತ್ತಿದೆ. ಶ್ರೀಮಂತ ಚಲನಚಿತ್ರವನ್ನ ಹಾಸನ್ ರಮೇಶ್ ಎಂದು ಖ್ಯಾತರಾಗಿರುವ ಟಿಕೆ ರಮೇಶ್ ತನ್ನದೇ ಗೋಲ್ಡನ್ ರೈನ್ ಮೂವಿ ಸಂಸ್ಥೆಯಡಿಯಲ್ಲಿ ಪ್ರಥಮ ಬಾರಿಗೆ ಸ್ವತಂತ್ರವಾಗಿ ನಿರ್ಮಿಸಿದ್ದಾರೆ. ಚಲನಚಿತ್ರದ ಮುಖ್ಯ ಭೂಮಿಕೆಯಲ್ಲಿ ಭಾರತದ ರಿಯಲ್ ಹೀರೋ ಎನಿಸಿಕೊಂಡಿರುವ ಚಿತ್ರನಟ ಸೋನು ಸೂದ್ ಪ್ರಪ್ರಥಮವಾಗಿ ಕನ್ನಡ ಚಿತ್ರದಲ್ಲಿ ನಾಯಕ ನಟರಾಗಿ ಅಭಿನಯಿಸಿದ್ದು, ನಾಯಕಿಯಾಗಿ ಮುಂಬೈ ಬೆಡಗಿ ವೈಷ್ಣವಿ ಪಟವರ್ಧನ್, ವೈಷ್ಣವಿ ಚಂದ್ರನ್ ಮೆನನ್ ಜೊತೆಗೆ ಕಲ್ಯಾಣ ಕರ್ನಾಟಕದ ಕ್ರಾಂತಿ ಎಂಬ ಯುವ ಪ್ರತಿಭೆಯನ್ನ ಪರಿಚಯಿಸುತ್ತಿದ್ದೇವೆ. ಹಿರಿಯ ಕಲಾವಿದರುಗಳಾದ ರಮೇಶ್ ಭಟ್, ರವಿಶಂಕರ್ ಗೌಡ, ಸಾಧು ಕೋಕಿಲ್, ಚರಣ್ ರಾಜ್, ಕಲ್ಯಾಣಿ, ಗಿರಿ, ರಾಜು ತಾಳಿಕೋಟೆ, ಕುರಿಬಾಂಡ್ ರಂಗ, ಬ್ಯಾಂಕ್ ಮಂಜಣ್ಣ, ಬಸವರಾಜು ಹಾಸನ್ ಮುಂತಾದವರೊಂದಿಗೆ ಹಲವಾರು ಗ್ರಾಮೀಣ ರಂಗಭೂಮಿ ಕಲಾವಿದರು ಅಭಿನಯಿಸಿದ್ದಾರೆ. ಇದೊಂದು ಸಾಮುದಾಯಿಕ ಚಿತ್ರವಾಗಿದ್ದು ಬಹುಪಾಲು ನೈಜ ಲೊಕೇಶನ್ಗಳಲ್ಲಿ ಚಿತ್ರೀಕರಿಸಲಾಗಿದೆ. ಒಂದು ಹಾಡಿನಲ್ಲಿ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ಚಿತ್ರೀಕರಣ ಮಾಡಲಾಗಿದೆ. ನಾದಬ್ರಹ್ಮ ಡಾಕ್ಟರ್ ಹಂಸಲೇಖ ಸಂಗೀತ ಸಾಹಿತ್ಯವಿದ್ದು, ರವಿ ಕುಮಾರಸನ್ ಛಾಯಾಗ್ರಹಣ, ಕೆಎಂ ಪ್ರಕಾಶ್ ಸಂಕಲನ, ಮಾಸಮಾದ ಸಾಹಸ, ಮದನ್ ಹರಿಣಿ ಹಾಗೂ ಮೋಹನ್ ನೃತ್ಯ ಸಂಯೋಜನೆ ಚಿತ್ರಕ್ಕಿದೆ. ದಿವಂಗತ ಎಸ್ಪಿ ಬಾಲಸುಬ್ರಹ್ಮಣ್ಯಂನವರು ಕನ್ನಡದಲ್ಲಿ ಹಾಡಿದ ಕೊನೆಯ ಹಾಡನ್ನ ಶ್ರೀಮಂತ ಚಲನಚಿತ್ರ ಒಳಗೊಂಡಿದೆ. ಆದ್ದರಿಂದ ಎಲ್ಲರೂ ನಮ್ಮನ್ನ ಪ್ರೋತ್ಸಾಹಿಸಬೇಕೆಂದು ಶಿವರಾಜ್ ದಳವಾಯಿ ವಿನಂತಿಸಿದರು. ಈ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಶ್ರೀಮಂತ ಚಲನಚಿತ್ರದ ತಂಡದವರ ಸತೀಶ್ ಪಟೇಲ್, ವಾಲ್ನಟ್ ಮಹೇಶ್, ರುಕ್ಮಾಂಗದ್, ಗುರು ಸಿದ್ದೇಗೌಡ ಉಪಸ್ಥಿತರಿದ್ದರು.
ಶ್ರೀಮಂತ ಸಿನಿಮಾದ ಪ್ರಚಾರ ಕಾರ್ಯಕ್ರಮ ಸೊ ಇವತ್ತು ಧಾರವಾಡಕ್ಕೆ ಬಂದಿದೆ. ಸೊ ಪ್ರತಿ ಜಿಲ್ಲೆಗಳಲ್ಲೂ ಪತ್ರಿಕಾಗೋಷ್ಠಿನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಯಾಕೆ ಅಂತಂದರೆ ಶ್ರೀಮಂತ ಸಿನಿಮಾ ವಿಚಾರಣೆಯಾಗಿ. ಸೊ ನನ್ನ ಹೆಸರು ಶಿವರಾಜ್ ದಳವಾಯಿ, ಶ್ರೀಮಂತ ಸಿನಿಮಾದಲ್ಲಿ ಸಹಾಯಕ ನಿರ್ದೇಶಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ಈ ಪತ್ರಿಕಾಗೋಷ್ಠಿಯಲ್ಲಿ ಶ್ರೀಮಂತ ತಂಡದಿಂದ ಕಲಾವಿದರು ಕೂಡ ಭಾಗಿಯಾಗಿದ್ದಾರೆ ನನ್ನೊಟ್ಟಿಗೆ. ಶ್ರೀಮಂತ ಶ್ರೀಮಂತ ಅಂತಂದರೆ ಜಗತ್ತಿನ ಅತಿ ರೈತನೇ ಅತಿ ದೊಡ್ಡ ಶ್ರೀಮಂತ ಅಂತ ಹೇಳಲ್ಪಡುವಂತಹ ಒಂದು ರೈತರ ಬಗ್ಗೆ ಮಾಡಿರುವಂಥ ಸಿನಿಮಾ ಅದು ಶ್ರೀಮಂತ. ಸೊ ಮುಂದಿನ ತಿಂಗಳು ಏಪ್ರಿಲ್ ಹದಿನಾಲ್ಕಕ್ಕೆ ಸಿನಿಮಾ ಬಿಡುಗಡೆ ಆಗ್ತಾ ಇದೆ. ಮುಖ್ಯ ಭೂಮಿಕೆಯಲ್ಲಿ ನೀವು ನೋಡ್ತಿರ್ಬೋದು, ಪೋಸ್ಟ್ನಲ್ಲಿ ಸೋನು ಸೂದ್ ಕಾಣಿಸ್ಕೊಂತಿದ್ದಾರೆ ನಿಮಗೆ. So Sonu Sood first time ಕನ್ನಡದಲ್ಲಿ ರಿಯಲ್ ಹೀರೋ ಆಗಿ ಕಾಣಿಸ್ಕೊಳ್ತಿದ್ದಾರೆ. ಇವರೊಟ್ಟಿಗೆ ಸ್ಕ್ರೀನ್ ಶೇರ್ ಮಾಡಿರುವಂತಹ ಮತ್ತೋರ್ವ ನಾಯಕ ನಟ ಕಲಬುರಗಿ ಭಾಗದ ಕ್ರಾಂತಿಯವರು. ಸೊ ಶ್ರೀಮಂತ ಸಿನಿಮಾದಲ್ಲಿ ಇಬ್ಬರು ನಾಯಕ ನಟಿಯರಿದ್ದಾರೆ. ಮೊದಲು ಬಂದು ವೈಷ್ಣವಿ ಪಟವರ್ಧನ್ ಅಂತ ಬಾಂಬೆನವರು, two thousand sixteen world earth runner up ಅವರು. ಇನ್ನೊಬ್ರು ಬಂದು ವೈಷ್ಣವಿ ಚಂದ್ರನ್ ಮೆನನ್ ಅಂತ, ಸೊ ಹಾಸನ ಭಾಗದಂಥವ್ರು. ಇನ್ನು ಶ್ರೀಮಂತ ಸಿನಿಮಾದಲ್ಲಿ ದೊಡ್ಡ ತಾರಾ ಬಳಗ ಇದೆ ಅಂತಲೇ ಹೇಳ್ಬೋದು. ಚರಣ್ ರಾಜ್ ಆಗಿರ್ಬೋದು, ಸಾಧು ಕೋಕಿಲ, ರಮೇಶ್ ಭಟ್ಟು, ಗಿರಿ ಅವರು, ಕುರಿಮಾನ್ ರಂಗ ಅವರು, ರವಿಶಂಕರ್ ಗೌಡ ಅವರು, ಕಲ್ಯಾಣಿ ಅವರು, ಸೊ ಹೀಗೆ ರಾಜು ತಾಳಿಕೋಟೆ, ಸೊ ಹೀಗೆ ದೊಡ್ಡ ತಾರಾ ಬಳಗ ಬಂದಿದೆ.
ಚುನಾವಣಾ ಆಯೋಗದ ನಿರ್ದೇಶನದಂತೆ ನೀತಿ ಸಂಹಿತೆ ಉಲ್ಲಂಘನೆಯಾಗದಂತೆ ಎಲ್ಲಾ ರೀತಿಯ ಕಾನೂನು ಕ್ರಮಗಳನ್ನು ಕೈಗೊಂಡು ಪಾರದರ್ಶಕವಾಗಿ ಚುನಾವಣೆ ನಡೆಯುವಂತೆ ಕ್ರಮ ಕೈಗೊಳ್ಳಲಾಗುವುದು ಎಂದು ಶಿರಸಿ ಉಪವಿಭಾಗಾಧಿಕಾರಿ ದೇವರಾಜ್ ಆರ್ ಹೇಳಿದರು. ಶಿರಸಿ ನಗರದ ಉಪವಿಭಾಗಾಧಿಕಾರಿ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕರ್ನಾಟಕ ವಿಧಾನಸಭೆ ಸಾರ್ವತ್ರಿಕ ಚುನಾವಣೆ ಘೋಷಣೆಯಾಗಿದ್ದು ಏಪ್ರಿಲ್ ಹತ್ತರಂದು ಮತದಾನ ನಡೆಯಲಿದೆ. ಏಪ್ರಿಲ್ ಹದಿಮೂರರಿಂದ ಏಪ್ರಿಲ್ ಇಪ್ಪತ್ತರವರೆಗೆ ನಾಮಪತ್ರ ಸಲ್ಲಿಕೆ ಪ್ರಕ್ರಿಯೆ ನಡೆಯಲಿದ್ದು, ಏಪ್ರಿಲ್ ಇಪ್ಪತ್ತೊಂದರಂದು ನಾಮಪತ್ರ ಪರಿಶೀಲನೆ ಹಾಗೂ ಏಪ್ರಿಲ್ ಇಪ್ಪತ್ನಾಲ್ಕರಂದು ನಾಮಪತ್ರ ಹಿಂಪಡೆಯಲು ಕೊನೆಯ ದಿನವಾಗಿದೆ ಎಂದರು. ಶಿರಸಿ ಸಿದ್ದಾಪುರ ಕ್ಷೇತ್ರದಲ್ಲಿ ತೊಂಬತ್ತೊಂಬತ್ತು ಸಾವಿರದ ಎರಡುನೂರ ಎಪ್ಪತ್ತಾರು ಪುರುಷ ಮತದಾರರು, ತೊಂಬತ್ತೆಂಟು ಸಾವಿರದ ಎರಡುನೂರ ಒಂಬತ್ತು ಮಹಿಳಾ ಮತದಾರರು ಹಾಗೂ ಇತರೆ ಎರಡು ಮತದಾರರು ಸೇರಿ ಒಂದು ಲಕ್ಷದ ತೊಂಬತ್ತೇಳು ಸಾವಿರದ ನಾಲ್ಕುನೂರ ಎಂಬತ್ತೇಳು ಮತದಾರರಿದ್ದಾರೆ. ಸೂಕ್ಷ್ಮ ಹಾಗೂ ಅತಿ ಸೂಕ್ಷ್ಮ ಮತಗಟ್ಟೆಗಳು ಸೇರಿ ಎರಡ್ನೂರ ಅರವತ್ನಾಲ್ಕು ಮತಗಟ್ಟೆಗಳು ಇವೆ. ಚುನಾವಣೆಗೆ ಮತದಾರರ ಗುರುತಿನ ಚೀಟಿ ಅವಶ್ಯಕ ದಾಖಲೆಯಾಗಿದ್ದು, ಶಿರಸಿ ವ್ಯಾಪ್ತಿಯ ನೋಂದಣಿ ಹೊಂದಿರುವ ಹೊಸ ಮತದಾರರಿಗೆ ನಾಮಪತ್ರ ಸಲ್ಲಿಕೆಯ ಕೊನೆಯ ದಿನಾಂಕದೊಳಗೆ ಗುರುತಿನ ಚೀಟಿಯನ್ನ ನೀಡಲಾಗುವುದು. ಮತದಾರರು ಮತದಾನದ ವೇಳೆ ಮತದಾರರ ಚೀಟಿ ಹೊರತಾಗಿ Aadhaar card, NREGA job card, bank ಅಥವಾ ಪೋಸ್ಟ್ ಬ್ಯಾಂಕ್ನ ಛಾಯಾಚಿತ್ರ ಸಹಿತ ಪಾಸ್ಬುಕ್ ಪ್ರತಿ, ಕಾರ್ಮಿಕ ಇಲಾಖೆಯಿಂದ ನೀಡಲಾದ ಹೆಲ್ತ್ ಇನ್ಶೂರೆನ್ಸ್ ಸ್ಮಾರ್ಟ್ ಕಾರ್ಡ್, ಚಾಲನಾ ಪರವಾನಗಿ ಪತ್ರ, ಪ್ಯಾನ್ ಕಾರ್ಡ್, ಆರ್ಜಿಐನಿಂದ ನೀಡಲಾದ ಸ್ಮಾರ್ಟ್ ಕಾರ್ಡ್, ಭಾರತೀಯ ಪಾಸ್ಪೋರ್ಟ್, ಕೇಂದ್ರ, ರಾಜ್ಯ, ಪಿಎಸ್ಯು ಖಾಸಗಿ ಕಂಪನಿಗಳಿಂದ ನೀಡಲಾದ ಗುರುತಿನ ಚೀಟಿ, ಎಂಪಿ, ಎಂಎಲ್ಎ, ಎಂಎಲ್ಸಿಗಳಿಗೆ ನೀಡಲಾದ ಅಧಿಕೃತ ಗುರುತಿನ ಚೀಟಿ ಹಾಗೂ ಅಂಗವಿಕಲರ ಗುರುತಿನ ಚೀಟಿ ಇವುಗಳಲ್ಲಿ ಯಾವುದಾದರೂ ನೀಡಿ ಮತದಾನ ಮಾಡಬಹುದಾಗಿದೆ. ಶಿರಸಿ ತಾಲೂಕಿನಲ್ಲಿ ನೂರ ನಲವತ್ತೇಳು ಹಾಗೂ ಸಿದ್ದಾಪುರ ತಾಲೂಕಿನಲ್ಲಿ ನೂರ ಹದಿನೇಳು ಸೇರಿ ಒಟ್ಟು ಎರಡ್ನೂರ ಅರವತ್ನಾಲ್ಕು ಮತಗಟ್ಟೆಗಳಿವೆ. ಎಲ್ಲಾ ಮತಗಟ್ಟೆಗಳಲ್ಲಿ ಮೂಲಭೂತ ವ್ಯವಸ್ಥೆಗಳನ್ನ ಮಾಡಲಾಗಿದೆ. ಎಂಬತ್ತಕ್ಕಿಂತ ಹೆಚ್ಚು ವಯಸ್ಸಾದ ಹಾಗೂ ಅಂಗವಿಕಲ ಮತದಾರರಿಗೆ ವಿಶೇಷ ವ್ಯವಸ್ಥೆಗಳನ್ನ ಕಲ್ಪಿಸಲಾಗುತ್ತದೆ. ಕೆಲವು ಮತಗಟ್ಟೆಗಳಲ್ಲಿ ವಿಡಿಯೋಗ್ರಾಫಿ ಹಾಗೂ ವೆಬ್ಕಾಸ್ಟಿಂಗ್ಗಳ ವ್ಯವಸ್ಥೆಗಳನ್ನ ಮಾಡಲಾಗಿದೆ ಎಂದರು. ಹನ್ನೊಂದು ಮತಗಟ್ಟೆಗಳನ್ನ ಮಾದರಿ ಮತಗಟ್ಟೆಗಳನ್ನಾಗಿ ಆಯ್ಕೆ ಮಾಡಲಾಗಿದ್ದು, ಅದರಲ್ಲಿ ಐದು ಮತಗಟ್ಟೆಗಳು ಮಹಿಳಾ ಸಿಬ್ಬಂದಿಗಳಿಂದ, ಎರಡು ಮತಗಟ್ಟೆಗಳು ವಿಶೇಷ ಚೇತನರಿಂದ, ಎರಡು ಮತಗಟ್ಟೆಗಳು ಯುವ ಸಿಬ್ಬಂದಿಗಳಿಂದ ನಡೆಯಲ್ಪಡುವ ಮತಗಟ್ಟೆಗಳಾಗಿರುತ್ತದೆ. ಎರಡು ಮತಗಟ್ಟೆಗಳು ಮಾದರಿ ಮತಗಟ್ಟೆಗಳಾಗಿರುತ್ತವೆ. ರಾಜ್ಯದಲ್ಲಿ ಮಾರ್ಚ್ ಇಪ್ಪತ್ತೊಂಬತ್ತರಿಂದ ಮೇ ಹದಿನೈದರವರೆಗೆ ಮಾದರಿ ನೀತಿ ಸಂಹಿತೆ ಜಾರಿಯಲ್ಲಿರುವ ಕಾರಣ ಈಗಾಗಲೇ ಹಾಕಲಾದ ಬ್ಯಾನರ್, ಬಂಟಿಂಗ್, ಪೋಸ್ಟರ್ಗಳನ್ನು ತೆಗೆಯಲು ವ್ಯವಸ್ಥೆ ಮಾಡಲಾಗಿದೆ. ಅಭ್ಯರ್ಥಿಗಳು ಅಥವಾ ರಾಜಕೀಯ ಪಕ್ಷದವರು ನೀತಿ ಸಂಹಿತೆಯನ್ನ ಉಲ್ಲಂಘನೆ ಮಾಡಬಾರದು. ಉಲ್ಲಂಘನೆ ಮಾಡಿರೋದು ಕಂಡುಬಂದಲ್ಲಿ ಅಂತವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದರು. ನೀತಿ ಸಂಹಿತೆ ಉಲ್ಲಂಘನೆಯಾಗದಂತೆ ನೋಡಿಕೊಳ್ಳಲು ಈಗಾಗಲೇ ಶಿರಳಗಿ, ಚೂರಿಕಟ್ಟೆ ಹಾಗೂ ಚಿಪಗಿ ಚೆಕ್ಪೋಸ್ಟ್ಗಳಲ್ಲಿ ಅಧಿಕಾರಿಗಳನ್ನ ನೇಮಿಸಲಾಗಿದೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಹಾಗೂ ದುರ್ಬಲ ವರ್ಗಗಳ ಮತದಾರರಿಗೆ ಮತದಾನ ಮಾಡಲು ಅನುಕೂಲವಾಗುವಂತೆ ಸೂಕ್ತ ಭದ್ರತಾ ಸಿಬ್ಬಂದಿಗಳನ್ನ ನೇಮಿಸಲಾಗಿದೆ ಎಂದರು. ಪ್ರತಿ ಅಭ್ಯರ್ಥಿಯ ಚುನಾವಣಾ ವೆಚ್ಚ ನಲವತ್ತು ಲಕ್ಷ ಮೀರಿರಬಾರದು. ಅನಧಿಕೃತ ಹಣ, ಮದ್ಯ, ಆಯುಧಗಳು ಪತ್ತೆಯಾದಲ್ಲಿ ಕೂಡಲೇ ವಶಪಡಿಸಿಕೊಳ್ಳಲಾಗುವುದು ಹಾಗೂ ಸಂಬಂಧಪಟ್ಟವರ ಮೇಲೆ ಪ್ರಕರಣ ದಾಖಲಿಸಲಾಗುವುದು ಎಂದರು. ವಿಶೇಷ ಚೇತನರಿಗೆ ಹಾಗೂ ಎಂಬತ್ತು ವರ್ಷಕ್ಕಿಂತ ಮೇಲ್ಪಟ್ಟ ಮತದಾರರಿಗೆ ಹಾಗೂ ಕೋವಿಡ್ ರೋಗಿಗಳಿಗೆ ಅಂಚೆ ನಾಮಪತ್ರದ ಮೂಲಕ ಮತದಾನ ಮಾಡಲು ವ್ಯವಸ್ಥೆ ಮಾಡಲಾಗಿದೆ. ಸೇವಾ ಮತದಾರರಿಗೆ ಅಂಚೆ ಮತಪತ್ರದ ಮೂಲಕ ಮತದಾನ ಮಾಡಲು ವ್ಯವಸ್ಥೆ ಕಲ್ಪಿಸಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಸಹಾಯಕ ಚುನಾವಣಾಧಿಕಾರಿಗಳಾದ ಸುಮಂತ್ ಹಾಗೂ ಸಿದ್ದಾಪುರ ಸಹಾಯಕ ಚುನಾವಣಾಧಿಕಾರಿ ಮಂಜುನಾಥ್ ಉಪಸ್ಥಿತರಿದ್ದರು.
ದಿನಾಂಕ ಇಪ್ಪತ್ತೊಂಬತ್ತು ಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಚುನಾವಣೆ ಘೋಷಣೆಯಾಗಿದೆ. ಅಂದಿನಿಂದ ಎಂ ಸಿ ಸಿ ಎನ್ಫೋರ್ಸ್ಮೆಂಟ್ ಇರುತ್ತೆ. ದಿನಾಂಕ ಹದಿಮೂರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಇಪ್ಪತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ತ್ ಮೂರರವರೆಗೆ ನಾಮಪತ್ರಿಕೆ ಪತ್ರ ಸಲ್ಲಿಕೆಗೆ ಆ, ಅವಕಾಶ ಇರ್ತದೆ.
ಕಳೆದ ಇಪ್ಪತ್ತು ವರ್ಷಗಳಿಂದ ಜನರ ಜೊತೆ ಇದ್ದು ಅನೇಕ ಜನಪರ ಹೋರಾಟಗಳನ್ನು ಮಾಡುವ ಮೂಲಕ ಜನರಿಗೆ ಹತ್ತಿರವಾಗಿದ್ದೇನೆ. ನನ್ನ ಹೋರಾಟದ ಸಮಯದಲ್ಲಿ ಅನೇಕ ಪ್ರಯತ್ನ ಮಾಡಿ ಒಂದು ಪಕ್ಷಕ್ಕೆ ಅಧಿಕಾರ ಕೊಡಿಸುವ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದೇನೆ. ಆದರೆ ನನ್ನನ್ನ ಸೇರಿ ಅದೆಷ್ಟೋ ಯುವಕರನ್ನ ಬಲಿಪಶು ಮಾಡಿದ್ರು ಎಂದು ಕುಮಟಾ ಕ್ಷೇತ್ರದ ಜೆಡಿಎಸ್ ಅಭ್ಯರ್ಥಿ Suraj Naik Soni ಆರೋಪಿಸಿದರು. ಹೊನ್ನಾವರ ಪಟ್ಟಣದ ಪ್ರಭಾತ್ ನಗರದ ಕೆಇಬಿ ಎದುರು ನೂತನ ಜೆಡಿಎಸ್ ಕಚೇರಿಯನ್ನ ಉದ್ಘಾಟಿಸಿದ ನಂತರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಮಾಜಿ ಮುಖ್ಯಮಂತ್ರಿ Kumaraswami ನನ್ನ ಸಾಮರ್ಥ್ಯವನ್ನ ಅರ್ಥೈಸಿಕೊಂಡು ಪಕ್ಷಕ್ಕೆ ಬರಮಾಡಿಕೊಂಡು ನನ್ನನ್ನ ಅಭ್ಯರ್ಥಿಯನ್ನಾಗಿ ಮಾಡಿ ಬೆನ್ನೆಲುಬಾಗಿ ನಿಂತರು. ಹೀಗಾಗಿ ನನ್ನೆಲ್ಲ ಕಾರ್ಯಕರ್ತರು ನನ್ನನ್ನ ಗೆಲ್ಲಿಸಲು ಪಣತೊಟ್ಟಿದ್ದಾರೆ. Kumaraswami ಕುಮಟಾ ಕ್ಷೇತ್ರಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ಎಲ್ಲೆಡೆ ಅಭೂತಪೂರ್ವ ಜನಸ್ಪಂದನೆ ದೊರೆತಿದೆ. ಸರಿಸುಮಾರು ನಲವತ್ತು ಸಾವಿರ ಜನರ ಬೆಂಬಲ ಸಿಕ್ಕಿದ್ದು, ಈ ಬಾರಿಯ ವಿಧಾನಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ಕುಮಟಾ ಹೊನ್ನಾವರ ಜೆಡಿಎಸ್ ಪಕ್ಷದ ಗೆಲುವು ನಿಶ್ಚಿತ ಎಂದು ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಹೊನ್ನಾವರ ಮಲತಾಯಿ ಧೋರಣೆ ಅನುಭವಿಸುತ್ತಿದ್ದು, ಇಲ್ಲಿ ಯಾವ ಸಮಯದಲ್ಲಿಯೂ ಶಾಸಕರೇ ಇರೋದಿಲ್ಲ ಎಂದು ಜನತೆ ನೋವಿನಿಂದ ಹೇಳಿಕೊಳ್ಳುವ ಸ್ಥಿತಿ ನಿರ್ಮಾಣವಾಗಿದೆ. ರಸ್ತೆ, ಮೂಲಭೂತ ಸೌಕರ್ಯದ ಕೊರತೆ ಒಂದೆಡೆಯಾದರೆ ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಬಹಳಷ್ಟಿದೆ. ಕಳೆದ ಬಾರಿ ಮೀನುಗಾರ ಸಮೂಹ ಪರೇಶ್ ಮೇಸ್ತನ ಸಾವಿಗೆ ನೊಂದುಕೊಂಡು ತಮ್ಮ ಮೀನುಗಾರಿಕೆ ನಿಲ್ಲಿಸಿ ಮತ ನೀಡಿದ್ದು, ಇಂದು ಆ ಭಾಗದ ಜನರಿಗೆ ಸರಿಯಾದ ರಸ್ತೆ ಇಲ್ಲದಂತಾಗಿರೋದು ದುರಂತ. ಸಾವಿರಾರು ಕೃಷಿ ಜಮೀನಿಗೆ ನೀರುಣಿಸಬಲ್ಲ ಬಡಗಣಿ ನದಿಯನ್ನ ಪುನಶ್ಚೇತನಗೊಳಿಸದೆ ಇಂದು ನೂರಾರು ರೈತರ ಕೃಷಿ ಜಮೀನು ಹಾಳು ಬಿದ್ದಿದೆ. ಕುಡಿಯುವ ನೀರು, ಶಾಲೆಯ ಮಕ್ಕಳಿಗೆ ಓಡಾಡಲು ಕಾಲು ಸಂಕಗಳಿಲ್ಲ. ರೈತರು, ಮೀನುಗಾರರು, ಕೂಲಿ ಕಾರ್ಮಿಕರು, ಯುವಕರಿಗೆ ಸೇರಿದಂತೆ ಮೂಲ ಸೌಕರ್ಯಗಳಿಗೆ ಹೆಚ್ಚಿನ ಆದ್ಯತೆ ನೀಡುವ ಕೆಲಸ ಮಾಡ್ತೇನೆ. ಶಾಸಕನಾಗಿ ಆಯ್ಕೆಯಾದಲ್ಲಿ ವಾರಕ್ಕೆ ಮೂರು ಬಾರಿ ಹೊನ್ನಾವರದಲ್ಲಿದ್ದು ಜನರೊಂದಿಗೆ ಬೆರೆಯುತ್ತೇನೆ. ಉಪವಿಭಾಗಾಧಿಕಾರಿ ಕಚೇರಿಯನ್ನು ಹೊನ್ನಾವರದಲ್ಲಿ ತೆರೆಯಲಾಗುವುದು. ಜನತೆಯ ಎಲ್ಲಾ ಬೇಡಿಕೆಗಳನ್ನು ಈಡೇರಿಸುವ ಕೆಲಸ ಮಾಡಲಾಗುವುದು ಎಂದರು. ಜಿಲ್ಲೆಯ ಕುಮಟಾ ಕ್ಷೇತ್ರದಲ್ಲಿ ಜನರ ಬಹುನಿರೀಕ್ಷಿತ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಾಣದ ಕನಸು ಹುಸಿಯಾಗಿದೆ. ಬೇರೊಬ್ಬರ ಸ್ವತ್ತಲ್ಲಿ ಆಸ್ಪತ್ರೆ ನಿರ್ಮಾಣ ಮಾಡಲು ಹೊರಟಿರುವ ಇವರು ಜನರಿಗೆ ಸುಳ್ಳು ಭರವಸೆಗಳ ಮೂಲಕ ದಿಕ್ಕು ತಪ್ಪಿಸುತ್ತಿದ್ದಾರೆ. Kumaraswami ಮುಖ್ಯಮಂತ್ರಿಯಾದಲ್ಲಿ ಒಂದು ತಿಂಗಳಲ್ಲಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭವಾಗಲಿದೆ ಎಂದರು.
ಎಲ್ಲ ಪ್ರಭಾವಿ ಪಕ್ಷದ ಮುಖಂಡ ಮತ್ತು ಪ್ರತಿಯೊಂದು ಕಾರ್ಯಕರ್ತನಿಗೆ ವೈಯಕ್ತಿಕವಾಗಿ ಮತ್ತು ಕುಮಾರಣ್ಣನ ಪರವಾಗಿ ಧನ್ಯವಾದ ಮತ್ತು ಅಭಿನಂದನೆ ಸಲ್ಲಿಸ್ತೀನಿ. ಈ ಬಾರಿಯ ಚುನಾವಣೆ ಮೇ ಹತ್ತರಂದು ನಡೆಯುವ ಚುನಾವಣೆ, ತೆನೆ ಹೊತ್ತ ಮಹಿಳೆ, ನನಗೆ ಹಾಲಕ್ಕಿ ಸಮಾಜದವರು ಒಂದು ಕಡೆ ನಾನು ಪ್ರಚಾರಕ್ಕೆ ಹೋದಾಗ ಆ ಹಾಲಕ್ಕಿ ಮಹಿಳೆ ಏನಂದ್ಲು ಅಂದ್ರೆ, ಸರ್ ನೀವು ತೆನೆ ಹೊತ್ತ ಮಹಿಳೆ ಹೇಳ್ಬೇಡಿ, ನಮ್ಗೆ ಅರ್ಥ ಆಗುದಿಲ್ಲ, ಹೊರೆ ಹೊತ್ತ ಮಹಿಳೆ ಹೇಳಿ, ನಾವೆಲ್ಲ ಹೊರೆ ಹೊತ್ತ ಮಹಿಳೆಯರು, ನಮ್ಮ ಚಿಹ್ನೆ ಅದು, ಆ ರೈತರ ಚಿಹ್ನೆ, ನೀವು ಹೊರೆ ಹೊತ್ತ ಮಹಿಳೆ ಹೇಳ್ಬೇಕು ಅಂತ ಬಹಳ ಅಭಿಮಾನದಿಂದ ನನ್ ನಮ್ ಕುಮಾರಣ್ಣ ರೈತರು ಸಾಲ ಮನ್ನಾ ಮಾಡ್ತಾರೆ, ಹಾಗಾಗಿ ನೀವು ಹೊರೆ ಹೊತ್ತ ಮಹಿಳೆ ಹೇಳ್ಬೇಕು ಅಂದ್ರು. ಹಾಗಾಗಿ ನಾನು ಇವತ್ತು ಪತ್ರಿಕಾ ಮುಂದೆ ಹೇಳೋದು ಬಯಸ್ತೀನಿ, ಬಹಳ ಅಭಿಮಾನದಿಂದ ಒಂದು ಒಕ್ಕಲಿಗರ ರೈತರ ಮಹಿಳೆ ಹೇಳೋದ್ರಿಂದ ಇವತ್ತು ನಾನು ತೆನೆ ಹೊತ್ತ ಮಹಿಳೆ, ಅರ್ಥಾತ್ ಹೊರೆ ಹೊತ್ತ ಮಹಿಳೆ, ಆ ಚಿಹ್ನೆಗೆ ಅತ್ಯಂತ ಹೆಚ್ಚು ಮತವನ್ನು ಕೊಟ್ಟು ಈ ಕ್ಷೇತ್ರದಲ್ಲಿ ತಾಂಡವಾಡ್ತಿರುವ ಭ್ರಷ್ಟಾಚಾರ, ಈ ಕ್ಷೇತ್ರದಲ್ಲಿ ಅಭಿವೃದ್ಧಿನೇ ಇಲ್ಲದಂಥ ನಿತ್ಯ ನಿಂತು ನೀರಾಗಿ ನಿಂತಿರುವ ಈ ಕ್ಷೇತ್ರ, ಮತ್ತು ಈ ಕ್ಷೇತ್ರದಲ್ಲಿ ವಿಶೇಷವಾಗಿ ಹೊನ್ನಾವರ ಭಾಗದಲ್ಲಿ, ಹೊನ್ನಾವರದಲ್ಲಿ ಭಾಳ ದೊಡ್ಡ ನೋವಿದೆ. ಹೊನ್ನಾವರ ಭಾಗದಲ್ಲಿ ನಾವೊಂದು ಕಾರ್ಯಾಲಯ ಮಾಡಬೇಕು ಅಂತ ಹುಡುಕ್ತಾ ಇದ್ವಿ. ಈ ಜಾಗ ತೀರ್ಮಾನ ಆದ ತಕ್ಷಣ ರಾಮನವಮಿನೇ ಇದೆ, ಅವತ್ತಿನ ದಿನ ಒಳ್ಳೆಯದು ಅಂತ ಇವತ್ತೇ ಒಂದು ಪೂಜೆ ಪುರಸ್ಕಾರ ನಮ್ಮ ಸಂಪ್ರದಾಯ ಮಾಡೋಣ ಅಂತ ತೀರ್ಮಾನ ಮಾಡಿ ಇವತ್ತು ಗಡ್ಬಡಿಯಲ್ಲಿ ಇವತ್ತು ನಾವು ಒಂದು ಪೂಜೆ ಪುರಸ್ಕಾರ ಮಾಡಿ ಆರಂಭ ಮಾಡಿದ್ವಿ. ಕಾರ್ಯಾಲಯ ಆರಂಭ ಮಾಡಿದ್ದು ನಮ್ಮ ಈ ಒಂಬತ್ತು ಪಂಚಾಯತ್ ವ್ಯಾಪ್ತಿಗೆ ಮತ್ತು ಹೊನ್ನಾವರ ಪಟ್ಟಣ ಪಂಚಾಯತ್ ವ್ಯಾಪ್ತಿಗೆ ಬರುವಂಥ ಕಾರ್ಯಕರ್ತರು, ಮುಖಂಡರುಗಳಿಗೆ ಇದೊಂದು ಕಾರ್ಯಾಲಯ ಆಗಲಿ, ಜೊತೆಗೆ ಹೊನ್ನಾವರ ಬಾಕಿ ಭಟ್ಕಳ ಕ್ಷೇತ್ರದವರು ಇಲ್ಲಿ ಇದನ್ನು ಕಾರ್ಯಾಲಯ ಆಗಿ ಉಪಯೋಗಿಸ್ಕೊಳ್ಳೋ ದೃಷ್ಟಿಯಿಂದ ಈ ಹೊನ್ನಾವರ ತಾಲೂಕು ಕಾರ್ಯಾಲಯ ಇವತ್ತು ಆರಂಭ ಮಾಡಿದ್ದೀವಿ.
ಇದೇ ವೇಳೆ ಮಾತನಾಡಿದ ಹಿರಿಯ ನ್ಯಾಯವಾದಿ ಮತ್ತು ಜೆಡಿಎಸ್ ಮುಖಂಡ ವಿಎಂ ಭಂಡಾರಿ, ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಶಂಕುಸ್ಥಾಪನೆಯನ್ನ ಹಂಚಿನ ಸಹಕಾರಿ ಸಂಘದ ಜಾಗದಲ್ಲಿ ಮಾಡಲು ಹೊರಟಿದ್ದರು. ಜಿಲ್ಲಾಧಿಕಾರಿ ಭೇಟಿಯಾಗಿ ನಾವು ಆಕ್ಷೇಪ ಸಲ್ಲಿಸಿದ್ದೇವೆ.
ಅವರಿಗೆ ಕುಮಟಾದಲ್ಲಿ ಅರಣ್ಯ ಇಲಾಖೆಯ ಸ್ಥಳ ಬಿಟ್ಟು ಅವರಿಗೆ ಮಾಲ್ಕಿ ಜಾಗ ಎಲ್ಲೂ ಸಿಕ್ಕಿಲ್ಲ. ಆಗ ಅವರು ರೈಲ್ವೆ ಸ್ಟೇಷನ್ ಇದೆ ಅಲ್ಲ, ಅಲ್ಲಿ ನಮ್ಮ ಹಂಚಿನ ಕಾರ್ಖಾನೆಯ ಒಂದು ಮೂವತ್ತ್ನಾಲ್ಕು ಎಕರೆ ಜಾಗ ಇತ್ತು. ಆ ಜಾಗವನ್ನು ನಮಗೆ ಗೊತ್ತಿಲ್ಲದೇ ಅವರು ಆಸ್ಪತ್ರೆ ಕಟ್ಟೋ ಬಗ್ಗೆ ಒಂದು ಹೆಜ್ಜೆಯನ್ನು ಮುಂದಿಟ್ಟರು. ನಮಗೆ ವಿಷಯ ಹದಿನೈದನೇ ತಾರೀಕಿನ ದಿವಸ ಗೊತ್ತಾದಾಗ ನಮ್ಮ ಹಂಚಿನ ಕಾರ್ಖಾನೆಯ ಅಧ್ಯಕ್ಷ ತಿಲಕ್ ಅವರು ಮತ್ತು ನಾನು ಕಾರವಾರಿಗೆ ಹೋಗಿ ಡೆಪ್ಯೂಟಿ ಕಮಿಷನರಿಗೆ ಒಂದು ಮನವಿಯನ್ನು ಕೊಟ್ವಿ. ಆ ಜಾಗ ನಮ್ಮ ಟೈರ್ ಫ್ಯಾಕ್ಟ್ರಿಗೆ ಸಂಬಂಧಪಟ್ಟದ್ದು, ನಮ್ಮ ಮಾಲ್ಕಿ ಜಾಗ ಅದು. ನಾನು ಮೊದಲಿನ ಅಧ್ಯಕ್ಷ ಇದ್ದೆ ಅಲ್ಲಿ. ಆಗ ಅದು ಸರ್ಕಾರದವ್ರು ತಗೊಳ್ಬೇಕಂತ ಹೇಳ್ಕೊಂಡು ಲ್ಯಾಂಡ್ ಗ್ರ್ಯಾಬ್ ಕೋರ್ಟ್ನಲ್ಲಿ ಬೆಂಗಳೂರಲ್ಲಿ ಅರ್ಜಿ ಹಾಕಿದ್ರು. ಆ ಪ್ರಕರಣ ಇನ್ನೂ ನಡೀತಾನೇ ಇದೆ. ನಮ್ಮ ಕೈಯಿಂದ ಆ ಆಸ್ತಿಯನ್ನು ಬಲಾತ್ಕಾರವಾಗಿ ನೀವು ತಗೋಬಾರ್ದು ಅಂತ ಮನವಿ ಕೊಟ್ಟು ಬಂದ ನಂತರ ಅವರು ಅದನ್ನು ಅಲ್ಲಿ ಟೈಕೂಪ್ ಮಾಡಿದ್ದಾರೆ. ಬಟ್ ಅವ್ರು ಹೇಳಿದ್ರು ನಮ್ಗೆ, ಯಾಕಂದರೆ ಸೊಸೈಟಿ ಜಾಗ ಅದು ಸರ್, ನಾವು ಈಗ ಬಿಟ್ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ನಾವು ನಾವು ಬಿಟ್ಕೊಡೋದಿಲ್ಲ, ಆ ಪ್ರಕರಣ ನಿಕಾಲಿ ಆದ ನಂತರ ನೀವು ಮುಂದಿನ ಕ್ರಮ ಕೈಗೊಳ್ಳಿ ಅಂತ ನಾನು ನಾನು ಮತ್ತೆ ತಿಲಕ್ ಅವರು ಹೋಗಿ ಹದಿನೈದನೇ ತಾರೀಕಿನ ದಿವಸ ಸಂಜೆ ನಾಲ್ಕು ನಾಲ್ಕೂವರೆ ಗಂಟೆಗೆ ಡೆಪ್ಯೂಟಿ ಕಮಿಷನರ್ ಹೇಳ್ಕೊಂಡು ಆ ಕಾರ್ಯಕ್ರಮ ಹದಿನೇಳನೇ ತಾರೀಕಿಗೆ ಏನು ಅಲ್ಲಿ ಅಡಿಗಲ್ ಸಮಾರಂಭ ಮಾಡೋದು ಏನೋ ಒಂದು ಕಾರ್ಯಕ್ರಮ ಅಂದ್ಕೊಂಡಿದ್ದು ನಾವು ಮುಂದೆ ಹಾಕಿದ್ವಿ, ಹೇಳಿದ್ರು ಅವರು.
ಈ ಸಂದರ್ಭದಲ್ಲಿ ಅನೇಕ ಯುವಕರು ಜೆಡಿಎಸ್ ನೂತನ ಕಾರ್ಯಾಲಯದಲ್ಲಿ ಕುಮಟಾ ಕ್ಷೇತ್ರದ ಜೆಡಿಎಸ್ ಅಭ್ಯರ್ಥಿ Suraj Naik Soni ನೇತೃತ್ವದಲ್ಲಿ ಜೆಡಿಎಸ್ ಪಕ್ಷಕ್ಕೆ ಸೇರ್ಪಡೆಗೊಂಡರು. ಜೆಡಿಎಸ್ ಮುಖಂಡರಾದ V M Bhandari, P T Naik, T T Naik, C G Hegde, Balindragowda, S D Hegde, ನ್ಯಾಯವಾದಿ ನಾಗೇಂದ್ರ ನಾಯ್ಕ್, ಜಿಎನ್ ಗೌಡ, ಕೃಷ್ಣಗೌಡ, ವೀಣಾ ಸೂರಜ್ ನಾಯ್ಕ್ ಸೇರಿದಂತೆ ನೂರಾರು ಕಾರ್ಯಕರ್ತರು ಇದ್ದರು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.